ನಮಸ್ಕಾರ ಎಲ್ಲರಿಗೂ, ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಅಡುಗೆ ಬಂದು ಬೆಂಡೆಕಾಯಿ ಪಲ್ಯ. Just check it out. ಇದು ಫುಲ್ಲು ರಾಗೆ ಕೊಟ್ಟಿದ್ದೀನಿ, ಯಾವುದೇ ಮ್ಯೂಸಿಕ್ಕನ್ನು ನಾನು ಇದಕ್ಕೆ ಅಪ್ಲೋಡ್ ಮಾಡಿಲ್ಲ, ಯಾಕೆಂದರೆ ಎಲ್ಲ ಟೈಮು ಕಾಪಿರೈಟ್ ಬರುತ್ತೆ. ಸೊ ಯಾವುದೋ ಒಂದು ಮ್ಯೂಸಿಕ್ ಹಾಕಿದ್ರೆ ಅದು ನಿಮಗೆ ಇಷ್ಟ ಆಗಲ್ಲ. ನನಗೆ ಅದ್ರ ಬದಲು ರಾ ಆಗೇ ಇದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅನಿಸ್ತು. ನೀವು ನೋಡ್ತಾ ಇರ್ಬೋದು, ಸಾಸಿವೆ ಜೀರಿಗೆ ಎಲ್ಲ ಹಾಕಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ, ಕರಿಬೇವು ಮತ್ತು ಈರುಳ್ಳಿ. ನಾವು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀವಿ, ನೀವು ಅಡ್ಡಕ್ಕಾದರೂ ಹೆಚ್ಕೊಳ್ಳಿ, ಉದ್ದಕ್ಕಾದರೂ ಹೆಚ್ಕೊಳ್ಳಿ, ಬಟ್ ಉದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ ಅಂತ. ಓಕೆನಾ? ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಬಾಡಿಸ್ಬೇಕು. ಬಾಡಿಸಾದ್ಮೇಲೆ ಟೊಮ್ಯಾಟೊ. ಸೊ ನಾರ್ಮಲ್ ಒಂದು ಬೇಸಿಕ್ ಒಗ್ಗರಣೆ ಏನು ಅಂದರೆ ಇಷ್ಟೇ, ಎಲ್ಲ ಪಲ್ಯಕ್ಕೂ ಇಷ್ಟು ಮಾಡಿಕೊಂಡ್ರೆ ನೀವು ಇದಕ್ಕೆ ಬೇಕಿದ್ರೆ ಬೆಂಡೆಕಾಯಿ ಹಾಕ್ಬೋದು, ಸೋರೆಕಾಯಿ ಹಾಕ್ಬೋದು, ಪಡವಲಕಾಯಿ ಹಾಕ್ಬೋದು, ಹಾಗಲಕಾಯಿ ಹಾಕ್ಬೋದು, ಏನು ಬೇಕಿದ್ರೂ ಹಾಕ್ಬೋದು. ಇದು ಇಲ್ಲಿವರೆಗೂ ತುಂಬ ಮೇಜರ್ ಆಗಿರುತ್ತೆ, ಸರಿನಾ? ಇದಾದಮೇಲೆ ನಾವು ಮಾಡ್ಕೊಂಡಿರೋದು ಬೆಂಡೆಕಾಯಿ ಪಲ್ಯ ಅಂತ ಹೇಳಿದ್ನಲ್ಲ. ಸೊ ಬೆಂಡೆಕಾಯಿನ ನಾವು ಮೊದಲೇ ಹಂಚಿನ ಮೇಲೆ ನಾವು ಎಣ್ಣೆ ಏನೂ ಹಾಕಲ್ಲ, ಹಾಗೇನೆ ಹುರ್ಕೊತೀವಿ. ಎಣ್ಣೆ ಹಾಕಾದ್ಮೇಲೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಬೇಯಿಸ್ಕೊತೀವಿ. ಅಂದರೆ ಅದೆಲ್ಲ ಘಮ ಎಲ್ಲ ಒಟ್ಟಿಗೆ ಹರಡಬೇಕಲ್ಲ, ಸೊ ಅದನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊತೀವಿ. ಸೊ ಅದೆಲ್ಲ ಸೇರಿಸ್ಕೊಂಡು ಆದಮೇಲೆ ನಾವು ಉಪ್ಪು ಹಾಕ್ಕೊಳೋದು. ನಾವು ಮೊದಲೇ ಒಗ್ಗರಣೆಗೆ ಉಪ್ಪು ಹಾಕಿರಲ್ಲ, ಪಲ್ಯಕ್ಕೆ ಅಂದರೆ ಬೆಂಡೆಕಾಯಿ ಎಲ್ಲ ಹಾಕಾದ್ಮೇಲೆ ಉಪ್ಪು ಹಾಕಿ, ಸೊ ಉಪ್ಪು ಹಾಕಾದ್ಮೇಲೆ ಅದು ಎಲ್ಲ ಮತ್ತೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕಾದು ಅದಾದಮೇಲೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಳ್ಳೆ ಹೆಲ್ದಿಯಾಗಿರುವಂತಹ ಬೆಂಡೆಕಾಯಿ ಪಲ್ಯ ರೆಡಿ ಆಗೋಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಇವಾಗ. ಇದು ಕಾಯಿ ತುರಿ ನಾವು ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀವಿ. ಕಾಯಿ ತುರಿದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡ್ರೆ ಅದು ನೀವು ಯೂಸ್ ಮಾಡ್ತೀವಿ ಅಂತ ಒಂದು 10-15 ನಿಮಿಷ ಮುಂಚೆನೇ ಬಿಸಿನೀರು ಮೇಲೆ ಇಟ್ಟಿದ್ರೆ ನಿಮಗೆ ಅದು ರೆಡಿ ಇರುತ್ತೆ, ಇಲ್ಲಾಂದರೆ ಹಾಳಾಗೋಗುತ್ತೆ. ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫುಲ್ ಗಾರ್ನಿಷಿಂಗ್ ಮಾಡಿಕೊಂಡ್ರೆ ಸಖತ್ತಾಗಿರೋ ಬೆಂಡೆಕಾಯಿ ಪಲ್ಯ. ನೀವು ಇದನ್ನು ರೊಟ್ಟಿ ಚಪಾತಿ ಜೊತೆ ಬೇಕಿದ್ದರೂ ತಿನ್ಬೋದು. ನಮ್ಮ ಮನೇಲಿ ಯಾವಾಗಲೂ ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ತೀವಿ. ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಹೇಳಿ ಹೇಗಿತ್ತು ಅಂತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ನನಗೂ ತಿಳಿಸಿ. Thank you.